Sanmitha, director Srii Vidhaa Abhinandan. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಎಲ್ಲರೂ ಅಭಿನಂದನೆಗಳ ಸುರಿಮಳೆಯನ್ನ ಸುರಿಸ್ಬೇಕು ಅಭಿನಂದನ್ಗೆ. ಸರ್, ಹೇಗನ್ಸ್ತು ಬಹಳ ಹತ್ತಿರದ ಹುಡುಗನ ಒಂದು ಅಭಿನಯ ಮತ್ತು ಇಡೀ ಒಂದು ಟ್ರೇಲರ್ ನೋಡಿ ನಿಮ್ಮ ಮಾತು?
Katle ಸಿನಿಮಾದ ಏನೊಂದು ಟ್ರೈಲರ್ ಲಾಂಚ್ ಆಗಿದೆ. ಈ ಲಾಂಚನ್ನು ಮಾಡೋ ಮೂಲಕ ಎನ್ನ ಆತ್ಮೀಯ ಸ್ನೇಹಿತರು Kempegowda ರು ಹಲವಾರು ಸಿನಿಮಾದಲ್ಲಿ ನಟಿಸಿದ್ದಾರೆ. ಭಾಳಷ್ಟು ನಟನೆಯ ಮತ್ತು ಸಿನಿಮಾದ ಸಾಕಷ್ಟು ಅನುಭವ ಇರುವಂಥ Kempegowda ರು ಯಾವುದನ್ನು ನಂಬಿ ಒಂದು ಕ್ಷೇತ್ರದಲ್ಲಿ ಹೆಜ್ಜೆಯನ್ನು ಇಟ್ಟಿದ್ದಾರೋ ಆ ಕ್ಷೇತ್ರದಲ್ಲೇ ತಮ್ಮ ಸತತ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ನಿರ್ಮಾಪಕರು ಭರತ್ ಗೌಡರು ಸಾಕಷ್ಟು ಸಿನಿಮಾವನ್ನು ತ ನಿರ್ಮಾಣ ಮಾಡಿದ್ದಾರೆ. ಈ ಸಿನಿಮಾನು ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ Srii Vidhaa Abhinandan ಅವರು ತಮ್ಮ ಮೊದಲನೇ ಸಿನಿಮಾ ನಿರ್ದೇಶನವನ್ನು ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ. ಅಂದರೆ ಕ್ವಾಲಿಟಿ ನೋಡಿದಾಗ, ನಾನು ಈ ಟ್ರೈಲರ್ನ ಲಾಂಚ್ ಮಾಡಿ ನೋಡಿದಾಗ ಈ ಸಿನಿಮಾ ಕ್ವಾಲಿಟಿ ಭಾಳ ಚೆನ್ನಾಗಿದೆ. ಆ್ಯಕ್ಟಿಂಗ್ ಅಥವಾ ಪ್ರೊಡ್ಯೂಸಿಂಗ್ ಕ್ವಾಲಿಟಿ ಏನು ಬಂದಿದೆ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸ ಇದೆ, ಗೆದ್ದೇ ಗೆಲ್ತದೆ. ಹಾಗೆ ಹಾಗೆ ಸ್ನೇಹಿತರಾದಂಥ ಶ್ರೀಧರ್ ಮ್ಯೂಸಿಕ್ಕನ್ನು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮ್ಯೂಸಿಕ್ಕು ಹಾಡು ಭಾಳ ಜೋರಾಗಿದೆ. ಸಂಹಿತಾ ಹೀರೋಯಿನ್ ಅವರಿದ್ದಾರೆ, ಅವ್ರಿಗೂ ಅಷ್ಟೇ ಫಸ್ಟ್ ಮೂವಿ ಅನಿಸುತ್ತೆ. ಸೊ ಆಲ್ the best, ಚೆನ್ನಾಗಾಗುತ್ತೆ. Very interesting field. ಭಾಳಷ್ಟು ಕನಸನ್ನು ಹೊತ್ತು ನಾವು ಸಿನಿಮಾಕ್ಕೆ ಸಿನಿಮಾದಲ್ಲಿ ನಟಿಸ್ಬೇಕು ಅಂತ ತುಂಬ ಜನರ ಕನಸಿರುತ್ತೆ, ಆದರೆ ಎಲ್ಲರಿಗೂ ಸಿಗಲ್ಲ, ನಿಮಗೆಲ್ಲ ಸಿಕ್ಕಿದೆ. ಒಳ್ಳೇದಾಗಲಿ, ಚೆನ್ನಾಗಿ ಬೆಳೀರಿ. ನಾನು ಶುಭಾಶಯಗಳನ್ನು ಕೋರ್ತೀನಿ. ಹಾಗೆ ಪ್ರಥಮ್ ಅವ್ರು ಬಂದಿದ್ದಾರೆ, ಎಲ್ಲ ಹಿರಿಯರು, ಕಾಕ್ರೋಚ್ ಸುಧಿ ಅವರಿದ್ದಾರೆ. ನನಗೂ ತುಂಬ ಸಿನಿಮಾದಲ್ಲಿ ನೋಡ್ತಾ ಇರ್ತೀವಿ, ಹೆಸರುಗಳನ್ನ ರೂಢಿ ಮಾಡ್ಕೊಂಡಿರಲ್ಲ. ನನ್ನ ಸ್ನೇಹಿತರು ಗಣೇಶ್ ರಾಯರಿದ್ದಾರೆ. ಪ್ರಥಮ್ ಮಾತಾಡ್ತೀರಿ ಅಂತ ಕಂಟಿನ್ಯೂಸ್ ನಾನ್ ಸ್ಟಾಪ್ ಮಾತಾಡ್ತಾ ಇರ್ತಾರೆ. ಎನರ್ಜಿ ಅದೇನೋ ಬ್ರೇಕೆ ಹೊಡಿತಾನೆ ಇರ್ತಾರೆ. ಚೆನ್ನಾಗಿತ್ತು, ಕೇಳಿಸ್ಕೊತಾ ಇದ್ದೆ ಅವ್ರ ಮಾತುಗಳೆಲ್ಲ. ಸೊ ಒಟ್ಟಾರೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಫೆಬ್ರವರಿ ಆರನೇ ತಾರೀಕು ನೀವು ಬಿಡುಗಡೆ ಮಾಡಿದಂಥ ಎಲ್ಲ ಥಿಯೇಟ್ರಲ್ಲೂ ಜನ ಬಂದು ನೋಡ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ಇದೆ ಭರತ್ರ. ಮತ್ತೊಮ್ಮೆ ಇಂಥ ನೂರಾರು ಸಿನಿಮಾವನ್ನು ತಯಾರು ಮಾಡಿ ನಮ್ಮೆಲ್ಲ Kannada ಸಿನಿಮಾಗಳು ಗೆಲ್ಲಿ ಅಂತ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ. Kempegowda ರೆ, ನಾವು Kempegowda ರನ್ನೇ ಜಾಸ್ತಿ ನಂಬಿದ್ದೀವಿ.
ಅದೆಲ್ಲ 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 ಪ್ರಥಮ್ಗೆ ಬಿಟ್ಬಿಟ್ಟಿದ್ದೀನಿ. ಡೈಲಾಗ್ ಎಲ್ಲ ಡೈಲಾಗ್ ಎಲ್ಲ ಡೈಲಾಗ್ ಹೇಳೋಕ್ಕೆ ನಿಮಗೇನೆ ಫುಲ್ ರೈಟ್ಸ್ ಕೊಟ್ಬಿಟ್ಟಿದ್ದೀವಿ ಸರ್. ಅದು ಸಾಂದರ್ಭಿಕವಾಗಿ ಬರ್ತದೆ, ಯಾವ್ದಾರ ಸನ್ನಿವೇಶ ಅದು ಟ್ರಿಗರ್ ಆದಾಗಲೇ ಬರುತ್ತೆ ಅದು. ನಮಗೆ ಸಹಜವಾಗಿ ಹೇಳೋದು ಭಾಳ ಕಷ್ಟ. ಎಲ್ಲರಿಗೂ ಶುಭಾಶಯಗಳು. ನೆರೆದಿರುವಂಥ ಎಲ್ಲ ಗಣ್ಯಮಾನ್ಯರು, ಹಿತೈಷಿಗಳು, ಭರತ್ ಗೌಡ್ರಿಗೆ, Kempegowda ರಿಗೆ, ಎಲ್ಲ ನಿರ್ದೇಶಕರ ಎಲ್ಲ ಅಭಿಮಾನಿಗಳು ಬಂದಿದ್ದೀರ, ಹಿತೈಷಿಗಳು, ತಮಗೂ ಶುಭಾಶಯಗಳು ಅಂತ ಕೋರ್ತೇನೆ. ನಮಸ್ಕಾರ.
ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ನಡುವೆ ಕೂಡ ನೀವು ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕಾಗಿ ನನ್ಮೆಯ ಧನ್ಯವಾದಗಳನ್ನ ಹೇಳ್ತಾ, ಮೆಲು ಮಾತಿನಿಂದಲೇ ಮೈಲಿಗಲ್ಲನ್ನ ಸಾಧಿಸ್ತಿರುವಂಥವ್ರು. ಸೊ.